ದೊಡ್ಡ ಮನೆಯಲ್ಲಿ ಒಂದು ಹೊಸ ಲವ್ ಸ್ಟೋರಿ ಶುರುವಾಗ್ತಾ ಇದೆ. ಈ ಲವ್ ಸ್ಟೋರಿ ವಿಭಿನ್ನವಾಗಿಯೇ ಇದೆ. ಲಾಯರ್ ಜಗದೀಶ್ ಒಂದು ಈ ಸ್ಟೋರಿಯಲ್ಲಿ ಹೀರೋ ಆಗಿದ್ದಾರೆ ಹಾಗೂ ಕ್ಯಾಪ್ಟನ್ ಹಂಸ ಅವರು ಈ ಸ್ಟೋರಿಯ ಹೀರೋಯಿನ್ ಆಗಿದ್ದಾರೆ. ಇವರ ಜೋಡಿ ಲವ್ ಸ್ಟೋರಿಯಲ್ಲಿ ಮುಂಗಾರು ಮಳೆ ಆ ಸೀನ್ ಕ್ರಿಯೇಟ್ ಕೂಡ ಆಗ್ತಾ ಇದೆ. ಗೋಲ್ಡನ್ ಸ್ಟಾರ್ ಗಣೇಶ್ ಎದೆ ಮೇಲೆ ಪೂಜಾ ಗಾಂಧಿ ಕಾಲಿಟ್ಟು ಹೋಗುವ ಆ ದೃಶ್ಯವೇ ಇಲ್ಲಿ ರೀಕ್ರಿಯೇಟ್ ಆಗಿದೆ. ಜಗದೀಶ್ ಎದೆ ಮೇಲೆ ಹಂಸ ಕಾಲಿಟ್ಟು ಹೋಗ್ತಾ ಇದ್ದಾರೆ. ಇದು ಒಂದು ರೀತಿ ಇಡೀ ಮನೆಯಲ್ಲಿ ಹೊಸ ಅಲೆ ಎಬ್ಬಿಸಿದೆ. ದೊಡ್ಡವರ ಲವ್ ಸ್ಟೋರಿ ಥರ ಕಾಣಿಸ್ತಾ ಇದೆ. ಜಗದೀಶ್ ಅದ್ಯಾಕೋ ಏನೋ ಕಂಟೆಂಟ್ ಕ್ರಿಯೇಟ್ ಮಾಡೋ ರೀತಿ ಚೇಂಜ್ ಮಾಡ್ತಿದ್ದಾರೆ. ಆ ಕಂಟೆಂಟ್ ಕ್ರಿಯೇಟ್ ಮಾಡೋಕೆ ಕ್ಯಾಪ್ಟನ್ ಹಂಸ ಅವರನ್ನೇ ಟಾರ್ಗೆಟ್ ಮಾಡ್ತಿದ್ದಂತೆ ಇದೆ. ಹಾಗಾಗಿ ಕ್ಯಾಪ್ಟನ್ ಆದ ದಿನದಿಂದಲೂ ಕಾಡುತ್ತಲೇ ಇದ್ದಾರೆ. ಅದೆಷ್ಟು ಅಂದರೆ ಸಣ್ಣ ಪುಟ್ಟ ವಿಷಯಕ್ಕೂ ಕ್ಯಾಪ್ಟನ್ ಅಂತಲೇ ಕಾಡ್ತಾ ಇದ್ದಾರೆ. ಇದರಿಂದ ಹಂಸ ಆರಂಭದಲ್ಲಿ ಸಿಟ್ಟಾಗ್ತಿದ್ರು, ಆದರೆ ಇದೀಗ ಅದನ್ನು ಎಂಜಾಯ್ ಕೂಡ ಮಾಡ್ತಿದ್ದಾರೆ. ಹಂಸ ಮತ್ತು ಜಗದೀಶ್ ಜಗಳ ನೋಡುಗರಿಗೆ ಮಜಾ ಕೊಡ್ತಾ ಇದೆ. ಮನೆ ಸದಸ್ಯರಿಗೂ ಕೂಡ ಇದು ಸಂತೋಷವನ್ನು ಕೊಡ್ತಾ ಇದೆ. ಇದರೊಟ್ಟಿಗೆ ಹಂಸ ಹಾಗೂ ಜಗದೀಶ್ ಇಲ್ಲಿ ಒಳ್ಳೆ ಕಂಟೆಂಟ್ ಕೂಡ ಕೊಡ್ತಾ ಇದ್ದಾರೆ. ಇದರಿಂದ ಜನರಿಗೆ ಹೊಸ ರೀತಿಯ ಮಜಾ ಕೂಡ ಸಿಗ್ತಾ ಇದೆ ನೋಡಿ. ಹಂಸ ಕ್ಯಾಪ್ಟನ್ ಆಗಿರೋದು ಯಾರಿಗೂ ಇಷ್ಟ ಆದಂತೆ ಇಲ್ಲ. ಅದನ್ನು ತಮ್ಮದೇ ರೀತಿಯಲ್ಲಿಯೇ ವ್ಯಕ್ತಪಡಿಸುತ್ತಿದ್ದಾರೆ. ಆದರೆ ಲಾಯರ್ ಜಗದೀಶ್ ಅದನ್ನು ವಿರೋಧಿಸುತ್ತಲೇ ಇದ್ದಾರೆ. ಆ ವಿರೋಧ ಜಾಸ್ತಿನೇ ಇದೆ. ಅದರಿಂದ ಇನ್ನು ಏನೆಲ್ಲ ಆಗುತ್ತದೆಯೋ ಏನೋ. ಆದರೆ ಸದ್ಯಕ್ಕೆ ಎಲ್ಲವೂ ಮಜಾ ತೆಗೆದುಕೊಳ್ಳುತ್ತಿದ್ದಾರೆ ಅಂತಾನೆ ಹೇಳ್ಬೋದು. ಇಲ್ಲಿಯವರೆಗೆ ಜಗಳ ಆಡ್ತಾನೆ ಇದ್ದ ಕ್ಯಾಪ್ಟನ್ ಹಂಸ ಮತ್ತು ಲಾಯರ್ ಜಗದೀಶ್ ಪರಸ್ಪರ ಗೌರವವನ್ನು ಕೊಡ್ತಾ ಇದ್ದಾರೆ ಅಂತಾನೆ ಅನ್ಸ್ಬಹುದು. ಸದಾ ಸಿಟ್ಟು ಆಗುತ್ತಿದ್ದ ಹಂಸ ಇದೀಗ ಜಗದೀಶ್ ಕಾಟವನ್ನು ಕಾಮಿಡಿಯಾಗಿಯೇ ತೆಗೆದುಕೊಳ್ಳುತ್ತಿದ್ದಾರೆ. ಆದರೂ ಜಗದೀಶ್ ಕಾಟದ ಆಟ ನಿಲ್ತಾನೇ ಇಲ್ಲ. ಆದರೂ ಇಲ್ಲಿ ಇಬ್ಬರು ಒಳ್ಳೆ ರೀತಿಯ ಕಂಟೆಂಟ್ ಕೂಡ ಕೊಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಜಗದೀಶ್ ಅವರು ಹಂಸ ಅವರನ್ನು ಹಂಸ್ ಅಂತಾನೆ ಜಗದೀಶ್ ಕರೆಯುತ್ತಿದ್ದಾರೆ. ಇದರ ಜೊತೆಗೆ I love you captain ಅಂತಾನೆ ಪ್ರಪೋಸ್ ಮಾಡಿದ್ದಾರೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಲೈಕ್ ಕೊಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು ವೀಕ್ಷಕರೇ.